ಜಾರಕಿಹೊಳಿ ಅವರ ಸಿಡಿ ಟ್ರ್ಯಾಪಿಗೂ ಮತ್ತು ರಾಜಣ್ಣ ಅವರ ಏನು ಹನಿ ಟ್ರ್ಯಾಪ್ ವಿಚಾರಕ್ಕೂ ಏನಾದರೂ ಲಿಂಕ್ ಇದೆಯಾ?
ನೋಡಿ, ಪಾಪ ST ಜನಾಂಗದ ನಾಯಕರನ್ನು ಮುಗಿಸ್ಬೇಕು ಅನ್ನೋಂಥದ್ದು ಎರಡೂ ಪಾರ್ಟಿಯಲ್ಲಿ ನಡೆದಿದೆ. ಪಾಪ ಶ್ರೀರಾಮುಲುಗೆ ಯಾಕೆ ಅಪಮಾನ ಮಾಡಿದ್ರು ಮೊನ್ನೆ ಕೋರ್ಕಬಿಟ್ಟಿಯಲ್ಲಿ? ಶ್ರೀರಾಮುಲು ಒಬ್ಬ ವಾಲ್ಮೀಕಿ ನಾಯಕ, ಅವನು ರಾಜ್ಯದ ನಾಯಕತ್ವ ಪಡೆಯುವಂಥ ಎಲ್ಲ ಅರ್ಹತೆ ಇದೆ. ಅಂಥ ಮನುಷ್ಯನ ನೀವು ಉಪಮುಖ್ಯಮಂತ್ರಿ ಮಾಡಲಿಲ್ಲ. ಮತ್ತು ಮೊನ್ನೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ ನೀನು ಸರಿಯಾಗಿ ಇಲೆಕ್ಷನ್ ಮಾಡಲಿಲ್ಲ ಸೊಂಡೂರಲ್ಲಿ ಅಂತೇಳಿ ಅವ್ರ ಮೇಲೆ ಆಪಾದನೆ ಮಾಡಿ ಅವರು ಕಣ್ಣೀರು ಹಾಕೋತ ಹೊರಗೆ ಬರೋವಂಥದ್ದು. ಇದು ಎಲ್ಲ ನೋಡಿದ್ರೆ ಈ ಪಕ್ಷದಲ್ಲಿ Vijayendra ಮತ್ತು ಯಡಿಯೂರಪ್ಪ ಬಿಟ್ಟರೆ ಯಾರೂ ಬೆಳಿಬಾರ್ದು ಅನ್ನೋಂಥ ಒಂದು ಭಾವನೆ ಇದೆ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ BJP ಅಭ್ಯರ್ಥಿಗಳು ಸೋಲೋಕೆ ಯಡಿಯೂರಪ್ಪ ಹಾಗೂ Vijayendra ಅವರು ಕಾರಣ ಅಂತ ಆರೋಪ ಮಾಡಿದ್ರಿ, ಅದಕ್ಕೇನು ಹೇಳ್ತೀರಿ?
ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು BJP ಬರಲಿಲ್ಲ, ದಾವಣಗೆರೆಯಲ್ಲಿ ಸೋಲಿಸಿದ್ರಲ್ಲ, ಅದು ಸಿದ್ದೇಶ್ವರವ್ರು ಹೇಳ್ತಾರೆ, ಅವ್ರು ಕೇಳ್ರಿ. ಇನ್ನೂ ಅವ್ರನ್ನ ಸೋಲಿಸಲಿಕ್ಕೆ ಅವ್ರ ವಿರುದ್ಧ ಇರೋರನ್ನ ಜಿಲ್ಲಾಧ್ಯಕ್ಷ ಮಾಡೋದು, ತಾಲೂಕು ಅಧ್ಯಕ್ಷ ಮಾಡೋದು. ಕೋಲಾರ KGFನಲ್ಲಿ ಪ್ರಯತ್ನ ಮಾಡಿದ್ರಿ ಸೋಲಿಸಲಿಕ್ಕೆ, ಚಾಮರಾಜನಗರಲ್ಲಿ ಪ್ರಯತ್ನ ಮಾಡಿದ್ರಿ, ತುಮಕೂರಿನಲ್ಲಿ ಪ್ರಯತ್ನ ಮಾಡಿದ್ರಿ, ಚಿತ್ರದುರ್ಗದಲ್ಲಿ ಕಾರಜೋಳವರ ವಿರುದ್ಧ ವ್ಯಕ್ತಿಗಳಿಗೆ ಇವತ್ತು ಅಧ್ಯಕ್ಷ ಮಾಡಕತ್ತೀರಿ. ಇದು ಏನಂತ ಅವರೇ ಹೇಳಬೇಕು Vijayendra.
ಜಾರಕಿಹೊಳಿ ಅವರ ಸಿಡಿ ಟ್ರ್ಯಾಪಿಗೂ ಮತ್ತು ರಾಜಣ್ಣ ಅವರ ಏನು ಹನಿ ಟ್ರ್ಯಾಪ್ ವಿಚಾರಕ್ಕೂ ಏನಾದರೂ ಲಿಂಕ್ ಇದೆಯಾ?
ನೋಡಿ, ಪಾಪ ST ಜನಾಂಗದ ನಾಯಕರನ್ನು ಮುಗಿಸ್ಬೇಕು ಅನ್ನೋಂಥದ್ದು ಎರಡೂ ಪಾರ್ಟಿಯಲ್ಲಿ ನಡೆದಿದೆ. ಪಾಪ ಶ್ರೀರಾಮುಲುಗೆ ಯಾಕೆ ಅಪಮಾನ ಮಾಡಿದ್ರು ಮೊನ್ನೆ ಕೋರ್ಕಬಿಟ್ಟಿಯಲ್ಲಿ? ಶ್ರೀರಾಮುಲು ಒಬ್ಬ ವಾಲ್ಮೀಕಿ ನಾಯಕ, ಅವನು ರಾಜ್ಯದ ನಾಯಕತ್ವ ಪಡೆಯುವಂಥ ಎಲ್ಲ ಅರ್ಹತೆ ಇದೆ. ಅಂಥ ಮನುಷ್ಯನ ನೀವು ಉಪಮುಖ್ಯಮಂತ್ರಿ ಮಾಡಲಿಲ್ಲ. ಮತ್ತು ಮೊನ್ನೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ ನೀನು ಸರಿಯಾಗಿ ಇಲೆಕ್ಷನ್ ಮಾಡಲಿಲ್ಲ ಸೊಂಡೂರಲ್ಲಿ ಅಂತೇಳಿ ಅವ್ರ ಮೇಲೆ ಆಪಾದನೆ ಮಾಡಿ ಅವರು ಕಣ್ಣೀರು ಹಾಕೋತ ಹೊರಗೆ ಬರೋವಂಥದ್ದು. ಇದು ಎಲ್ಲ ನೋಡಿದ್ರೆ ಈ ಪಕ್ಷದಲ್ಲಿ Vijayendra ಮತ್ತು ಯಡಿಯೂರಪ್ಪ ಬಿಟ್ಟರೆ ಯಾರೂ ಬೆಳಿಬಾರ್ದು ಅನ್ನೋಂಥ ಒಂದು ಭಾವನೆ ಇದೆ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ BJP ಅಭ್ಯರ್ಥಿಗಳು ಸೋಲೋಕೆ ಯಡಿಯೂರಪ್ಪ ಹಾಗೂ Vijayendra ಅವರು ಕಾರಣ ಅಂತ ಆರೋಪ ಮಾಡಿದ್ರಿ, ಅದಕ್ಕೇನು ಹೇಳ್ತೀರಿ?
ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು BJP ಬರಲಿಲ್ಲ, ದಾವಣಗೆರೆಯಲ್ಲಿ ಸೋಲಿಸಿದ್ರಲ್ಲ, ಅದು ಸಿದ್ದೇಶ್ವರವ್ರು ಹೇಳ್ತಾರೆ, ಅವ್ರು ಕೇಳ್ರಿ. ಇನ್ನೂ ಅವ್ರನ್ನ ಸೋಲಿಸಲಿಕ್ಕೆ ಅವ್ರ ವಿರುದ್ಧ ಇರೋರನ್ನ ಜಿಲ್ಲಾಧ್ಯಕ್ಷ ಮಾಡೋದು, ತಾಲೂಕು ಅಧ್ಯಕ್ಷ ಮಾಡೋದು. ಕೋಲಾರ KGFನಲ್ಲಿ ಪ್ರಯತ್ನ ಮಾಡಿದ್ರಿ ಸೋಲಿಸಲಿಕ್ಕೆ, ಚಾಮರಾಜನಗರಲ್ಲಿ ಪ್ರಯತ್ನ ಮಾಡಿದ್ರಿ, ತುಮಕೂರಿನಲ್ಲಿ ಪ್ರಯತ್ನ ಮಾಡಿದ್ರಿ, ಚಿತ್ರದುರ್ಗದಲ್ಲಿ ಕಾರಜೋಳವರ ವಿರುದ್ಧ ವ್ಯಕ್ತಿಗಳಿಗೆ ಇವತ್ತು ಅಧ್ಯಕ್ಷ ಮಾಡಕತ್ತೀರಿ. ಇದು ಏನಂತ ಅವರೇ ಹೇಳಬೇಕು Vijayendra.